ಇಲ್ಲ ಸರ್, ಅವ್ರು ನಾನು ಅವಳು ಚೆನ್ನಾಗೇ ಇದ್ವಿ. ಅವಳು ನನ್ನ ಒಂದು ನಿಮಿಷನೂ ಬಿಟ್ಟಿರ್ತಾನೆ ಇರಲಿಲ್ಲ. ಹಿಂಗೆ ನಾನು ಅಮ್ಮ ಕುಂತಿರೋ ಹಂಗೆ ಕುಂತಿದ್ವಿ. ಇನ್ನೇನು ಊಟ ಮಾಡಿ ಪಾಪುನ ಮಲಗಿಸಿದ್ಲು. ಇನ್ನು ದಾರ್ಲಿ ಮಾಡೋದು ಬೇಡ ಅಂತ ಟಿ ವಿ ನೋಡ್ಕೊಂಡು ಕೂತಿದ್ವಿ. ಅವ್ರ Husband ಡ್ರಿಂಕ್ಸ್ ಮಾಡಿದ್ರು, ಮುಂಚೆನೇ ಮಾಡಿದರು, ಮತ್ತೆ ತೊಗೊಬಂದಿದ್ರು. ತೊಗೊಬಂದು ಒಳಗೆ ಇದ್ವಲ್ಲ, ಅವಾಗ ಪಾಪು ಇನ್ನೊಂದು ಪಾಪು ಹೊರಗಿದ್ದ, ಅವನು ಆಡ್ತಿದ್ದ, ಅವ್ನು ಬಿದ್ದ ಅಂತ ಸೊ ನಾನು ಹೊರಗೆ ಬಂದೆ. ಆಗಾಗ ಅವರಿಬ್ಬರೇ ಇದ್ದರು. ಮತ್ತೆ ಒಳಗೆ ಹೋದೆ ನಾನು. ಅವರಿಬ್ಬರು
ಅಮ್ಮ ಬಂದಿಲ್ಲ.
ಆದರೂ ಹೋಗಿ ಬಂದೆ ಸರ್. ಮತ್ತೆ ಅವನು ಅಕ್ಕ ಇದ್ದವರು ಪಾಪು ಎಲ್ಲಿ ಅಂತ ಕೇಳಿದರು. ಅದಕ್ಕೆ ಹೊರಗೆ ಆಡ್ತಿದ್ದಾನೆ ಅಂದೆ. ಅವನು ಆಗಾಗ ಮತ್ತೆ ಚರಂಡಿಗೆ ಬಿದ್ದ ಅವನು. ಹಾಗಾಗಿ ನಾನು ಅವ್ನು ಕ್ಲೀನ್ ಮಾಡಿ ಅವನ್ನ ಸುಧಾರ್ಸ್ಕೊಂಡು ಹೊರಗೆ ಇದ್ದೆ ಸರ್. ಆಮೇಲೆ ಅವರಿಬ್ಬರು ಗಂಡ ಹೆಂಡ್ತಿ ಒಳಗೆ ಇದ್ದರು. ಇನ್ನೇನು ಹೋಗೋಣ ಅನ್ನೋಷ್ಟರಲ್ಲಿ ಇವನು ತುಂಬ ಹಠ ಮಾಡ್ತಾಯಿದ್ದ. ಇವನು ಆಡಿಸ್ಕೊಂಡು ಇನ್ನೊಂದು ಕಾ ಬಿ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ ಅಂತ ನಾನು ಹೊರಗೆ ಕೂತ್ಕೊಂಡೆ ಅವನ್ನ ಆಡ್ಸ್ಕೊತ. ಆಮೇಲೆ ಅವ್ರು ಅವ್ರ Husband ಕಾದ ಸ್ವಲ್ಪ ಮುಂದಕ್ಕೆ ಬಿಡ್ಕೊಂಡ್ರು. ನನಗೆ ಗೊತ್ತಾ ಗಂಡ ಹೆಂಡ್ತಿ ಇಬ್ಬರೇ ಇದ್ದಾರೆ ಬಿಡು, ಚೆನ್ನಾಗಿದ್ದಾರೆ ಅಂದ್ಕೊಂಡು ನಾನು ಅನ್ಸ್ಕೊಂಡು ಒಳಕ್ಕೆ ಹೋಗಲಿ ಹೋಗಲಿಲ್ಲ. ಹಂಗೆ ಚಿಲ್ಕ ಏನು ಹಾಕಿರಲಿಲ್ಲ, ಕದ ಮುಂದಕ್ಕೆ ಬಿಟ್ಟಿದ್ದರು ಅಷ್ಟೆ. ಆಮೇಲೆ ನಮ್ಮ ಅವರು ಗೋಪಿನೂ ಹೊರಗೆ ಬಂದರು, ಬೈಕ್ ತಗೊಂಡು ಹೋದರು. ಇವನು ಅಳ್ತಿರೋದು ನೋಡಿ ಅಂಗಡಿ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಅಪ್ಪ ಅಂತ ಕೇಳಿದ ಹುಡ್ಗ. ಅಂಗ್ಡಿಗೆ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಕರ್ಕೊಂಡು ಹೋದರು. ಅವ್ರಿಗೆ ತಿಂಡಿ ಎಲ್ಲ ಕೊಡಿಸಿದ್ರು. ಹುಡ್ಗನೂ ಬಂದ. ಅಷ್ಟ್ರಲ್ಲಿ ನಮ್ಮ ಅಮ್ಮನೂ ಬಂದರು. ಅವರು ಬೈಕ್ ತಗೊಂಡು ಹಿಂಗೆ ಅಂಗ್ಡಿಗೆ ಹೋದರು, ಇವರು ಬಂದರು ತೋಟದಿಂದ ಮನೆಗೆ. ಇವ್ರಿಗೆ ನೀರು ಕೊಟ್ಟು ನಾನು ಅಮ್ಮನೂ ಒಳಗೆ ಹೋದರು, ನಾನು ಒಳಗೆ ಹೋದ್ವಿ, ಇಬ್ಬರು ಜೊತೆಗೆ ಹೋದ್ವಿ. ಅಮ್ಮ ಊಟ ಮಾಡಬೇಕು ಅಂತ ಹೋದರು.
ಎಬ್ಬರ್ಸಕ್ಕಂತ
ಊಟಕ್ಕೆ ಅಂತ ಎಬ್ರಿಸೋಕ್ಕೆ ಅಂತ ಹೋದೆ ಅಕ್ಕನ. ಅಕ್ಕ ಅಕ್ಕ ಅಂದೆ, ಮಾತಾಡಲಿಲ್ಲ ಅಕ್ಕ. ಲೈಟ್ ಹಾಕಿ ಈ ಕಡೆ ತಿರುಗಿಸಿದ್ರಲ್ಲಿ ಅವಳು ಉಸಿರಿಲ್ಲ ಸರ್, ಪ್ರಜ್ಞೆ ಇಲ್ಲ ಸರ್, ಬಾಯಲ್ಲೆಲ್ಲ ಬ್ಲಡ್ಡು, ನೋಡೋಕ್ಕಾಗಲಿಲ್ಲ ಸರ್.
ಮಾತಾಡು.
ಆಮೇಲೆ ಅಮ್ಮಂಗೆ ಕರೆದೆ ಸರ್. ಅಮ್ಮ ಬಂದು ನೋಡಿ ಹೊರಗೆಲ್ಲ ಬಂದರು ಸರ್. ಎಲ್ಲ ಮಾಡಿ ಏನು ಮಾಡಲ್ದಂಗೆ ಹೋಗಿ ಬಂದುಬಿಟ್ಟ ಸರ್ ಅವನು. ವ್ಯಾನ್ ಇನ್ನೇನು ವ್ಯಾನಿಗೆ ಹಾಕಬೇಕು, ಅವಾಗ ಬಂದು ಏನಾಯಿತು ಏನಾಯಿತು ಅಂತ ಕೇಳಿದ್ದ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು. ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಜೀವ ಇಲ್ಲ ಅಂದಮೇಲೆ ವಾಪಸ್ ಕರ್ಕೊಬಂದ್ಮೇಲೆ ಮತ್ತೂ ಹಂಗೆ ಕೂತ್ಕೊಂಡು ಅಳ್ತಿದ್ದಾನೆ ಸರ್. ಏನು ಮಾಡೋದೆಲ್ಲ ಮಾಡಿ ಏನು ಮಾಡಿಲ್ಲ ಅನ್ನೋಂಗೆ ಕೂತ್ಕೊಂಡು ಅಳ್ತಿದ್ದಾನೆ.
ತಲೆ ದಿಂಬಲ್ ಹಂಗೆ.
ಹಂಗೆ ಅಳ್ತಿದ್ದಾನೆ. ಎಷ್ಟೇ ಮಾತಾಡ್ಸಿದ್ರು ಎಷ್ಟೇ ಕೇಳಿದರು ಏನೂ ಹೇಳಲಿಲ್ಲ. ಅವರಿಬ್ಬರು ಗಂಡ ಹೆಂಡ್ತಿನ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಇವನು ಕುಡ್ಕೊಬರೋನು, ದಿನಾ ಕುಡ್ಕೊಂಬರೋನು. ಏನಾರು ಕೇಳಿದರೆ ನನ್ನ ಇಷ್ಟ ನನ್ನ ಇಷ್ಟ ಅಂತ ಅವನಿಗೆ ಅವಳಿಗೆ ಹೇಳೋನು. ಏನಾರು ಜಗಳ ಆಡಿದರೆ ಸಾಕು, ಅವ್ರ ಅಪ್ಪ ಅಮ್ಮನೂ ಹಂಗೆ ನನ್ನ ಮಗ ನನ್ನ ಮಗ ಅಂತ ಪರ್ವ ಕಟ್ಕೊಂಡು ಸಪೋರ್ಟ್. ಅವ್ರ ಮನೆಯವ್ರು ಅಷ್ಟು ಸಪೋರ್ಟ್ ಇದ್ದೇ ಸರ್ ಇವ್ನು ಹಿಂಗೆ ಮಾಡಿರೋದು. ಅವ್ರ ಸಪೋರ್ಟ್ ಇಲ್ಲದೆ ಇವನೇನು ಮಾಡಲ್ಲ. ಅವ್ನು ಚಿಕ್ಕ ವಯಸ್ಸು ಇದ್ದಾಗಿಂದ ಅವ್ರ ಸಪೋರ್ಟ್ ಐತೆ ಸರ್. ಇವರೆಲ್ಲ ಗೊತ್ತಿದ್ದೇ ಮಾಡಿದ್ದಾರೆ ಸರ್.
ಲವ್ ಮಾಡಿದ್ದ ಹೇಗೆ?
ಲವ್ ಮ್ಯಾರೇಜ್ ಸರ್. ಅವ್ರು ಕಾಲೇಜಿಗೆ ಹೋಗ್ತಾಯಿದ್ರು ಹೈಸ್ಕೂಲಲ್ಲಿ, ಕಲ್ಯಾಣ್ ಸರ್ಕಲ್ ಅಂತ ಅಲ್ಲಿ ಹೈಸ್ಕೂಲಲ್ಲಿ ಹೋಗ್ತಾಯಿದ್ರು.
ಹ್ಞೂ. ಎಲ್ಲಿ? ಹಾಂ. ಹ್ಞೂ.
ಅದನ್ನು ಗೊತ್ತಾಗಿ ಮನೇಲಿ ಬಿಡಿಸಿದ್ರು, ಓದೋದು ಬಿಡಿಸಿದ್ರು. ಓದೋದು ಬಿಡಿಸಿ ನಮ್ಮ ಅಮ್ಮನ ತವರೂರಲ್ಲಿ ಬಿಟ್ಟಿದ್ರು.
ಹ್ಞೂ.
ಅಲ್ಲೂ ಕೂಡ ಬಿಡಲಿಲ್ಲ, ಅಲ್ಲಿಂದನೂ ಕರ್ಕೊಂಡು ಹೋದರು. ಆಮೇಲೆ ಕಂ ಕಂಪ್ಲೇಂಟ್ ಕೊಟ್ಟು ಮತ್ತೆ ವಾಪಸ್ ಕರ್ಕೊಬಂದ್ವಿ. ಆದರೂ ಬಿಡಲಿಲ್ಲ. ಒಂದು ಎರಡು ಮೂರು ತಿಂಗಳು ಹಾಗೆ ಇದ್ದು ಮತ್ತೆ ಯಾರು ಯಾರು ಯಾರ ಕೂಟನೂ ಹೇಳಿ ಕಳಿಸಿ, ನಾನು ಇರಲ್ಲ, ನೀನು ಇಲ್ಲ ಅಂದರೆ ಇರಲ್ಲ, ನಾನು ಸಾಯ್ತೀನಿ ಅಂತ ಬೆದರಿಕೆ ಹಾಕಿದ.
ಸಾಯ್ತು.
ಇವಳು ಹಂಗಾಗಿ ಕೆಲ್ಸಕ್ಕೆ ಹೋಗಿದ್ರು, ಆವಾಗಲೇ ಕರ್ಕೊಂಡು ಹೋಗ್ಬಿಟ್ಟ ಸರ್.
ಹ್ಞೂ.
ಆಮೇಲೆ ನಾವು ಮತ್ತೆ ಕಂಪ್ಲೇಂಟ್ ಕೊಡೋಕೆ ಹೋಗಲಿಲ್ಲ, ಬಿಡು ಚೆನ್ನಾಗಿರ್ತಾರೆ ಅಂತ ಬಿಟ್ವಿ ಸರ್. ಆಮೇಲೆ ಒಂದು ವರ್ಷ ಎರಡು ವರ್ಷ ಈ ಕಡೆ ತಲೆ ಹಾಕಲಿ, ಅವ್ರು ಮಾತಾಡ್ಸೋಕೆ ಟ್ರೈ ಮಾಡಿದ್ರು, ನಾವು ಮಾತಾಡಲಿಲ್ಲ.
ಮಾತಾಡ್ಸಿ.
ಯಾವಾಗ ಅಕ್ಕ ಪ್ರೆಗ್ನೆಂಟ್ ಅಂತ ಅವ್ರು ಹೇಳಿದರು, ಆವಾಗ ಕಳ್ಳಲ್ವ ಸರ್, ಪ್ರೆಗ್ನೆಂಟ್ ಅಂತ ಹೇಳಿದ್ಕೆ ಅಪ್ಪ ಅಮ್ಮನೂ ಹೋಗಿ ಮಾತಾಡಿ ಚೆನ್ನಾಗಾದರು ಸರ್. ಆದಮೇಲೆ ಮಗು ಆದಮೇಲೆ ಹಿಂಗೆ ಮಾಡ್ತಾನೆ ಅಂತ ಯಾರಿಗೆ ಗೊತ್ತಿತ್ತು ಸರ್ ನಮಗೆ.
ಎಷ್ಟು ವರ್ಷದ ಮಗು?
ದೊಡ್ಡೋನಿಗೆ ನಾ ದೊಡ್ಡೋನಿಗೆ ನಾಲ್ಕು ವರ್ಷ, ಸಣ್ಣೋನಿಗೆ ಒಂದೂವರೆ ವರ್ಷ ಸರ್.
ಮದುವೆ ಆಗಿ ಎಷ್ಟು ವರ್ಷ ಆಯ್ತಮ್ಮ?
ಮದುವೆ ಆಗಿ ಐದು ವರ್ಷ ಆಯಿತು ಸರ್.
ಎರಡು ಮಕ್ಕಳು.
ಹ್ಞೂ ಸರ್.
ಎರಡು ಮಕ್ಕಳು ಸರ್.
ಹ್ಞೂ. ಈಗ
ಇವಾಗ
ಇವಾಗ ಏನು ಹೇಳಕ್ಕೆ ಇಷ್ಟಪಡ್ತೀರ?
ಇವಾಗ ಏನಿಲ್ಲ ಸರ್, ಅವ್ರ ಅವ್ರದ್ದೇ ಅವನಿಗೆ ಶಿಕ್ಷೆ ಆಗಬೇಕು ಸರ್.
ಪಂಚಾಯತ್ ಶಿಕ್ಷೆ ಆಗ್ಬೇಕು.
ಅನ್ಯಾಯ ಆಗಿರೋದು ನಮಗೆ ಸರ್, ನ್ಯಾಯ ಸಿಗಬೇಕು ನಮಗೆ. ಅವಳ ಅವಳ ಆತ್ಮಕ್ಕೆ ಶಾಂತಿ ಸಿಗಬೇಕು ಅನ್ನೋದು ನನ್ನ ಆಸೆ ಸರ್.
ಗಲ್ ಶಿಕ್ಷೆ ಆಗಲೇಬೇಕು.
ಗಲ್ ಶಿಕ್ಷೆ ಆಗಬೇಕು ಸರ್.
ಹ್ಞೂ.
ಗಲ್ ಶಿಕ್ಷೆ.
ತುಂಬ ಟಾರ್ಚರ್ ಕೊಡ್ತಿದ್ನಮ್ಮ?
ಟಾರ್ಚರ್ ಅಂದರೆ ಹಂಗೆ ಸರ್, ಹಂಗೆ ಚೆನ್ನಾಗಿರೋನು.
ಟಾರ್ಚರ್ ಕೊಡೋದು.
ಒಂದು ನಿಮಿಷ ಹಿಂಗಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಹಂಗಿರ್ತಿದ್ದಿಲ್ಲ, ಚೇಂಜ್ ಹೆಂಗೆ ಊಸ್ರವಳ್ಳಿನೋ ಹಂಗೆ ಚೇಂಜ್ ಆಗಿಬಿಡ್ತಿದ್ದ ಸರ್. ನಾವೇನಾರು ಕೇಳಿದರೆ ಏನೂ ಮಾತಾಡ್ತಿದ್ದಿಲ್ಲ, ಹೊರ ಒಳ್ಳೊಳಗೆ ಕಿರುಕುಳ ಕೊಡೋನು ಅವಳಿಗೆ. ಅವ್ಳಿಗೆ ನಾವು ಕೇಳಿದರೆ ಅವರೆಲ್ಲಿ ನೊಂದ್ಕೊಂಬಿಡ್ತಾರೋ ಅಂತ ಅವಳು ಮನ್ಸು ಬಿಚ್ಚಿ ಹೇಳಲಿಲ್ಲ ಸರ್, ಹಂಗೆ ಹೋಗ್ಬಿಟ್ಲು ಸರ್.
ಸರ್, ನನ್ನ ಹೆಸರು ಸಂಗಮೇಶ ಅಂತಂದು ನನ್ನ ಹೆಸರು ಸಂಗಮೇಶ ಅಂತಂದು ಹುಡುಗಿ ಅಣ್ಣ ಬೇಕು.
ತಡಿ ಒಂದು ನಿಮಿಷ.
ಈ ಬೊಮ್ಮನಕಟ್ಟೆಯಲ್ಲಿ ಇರೋಂಥ ಗೋಪಿ ಹುಡುಗ ಈ ಫಸ್ಟಿಗೆ ನಾವು ಸ್ಕೂಲಿಗೆ ಕಳ್ಸ್ಬೇಕಾರೆ ಹೈಸ್ಕೂಲಾಗೆ ಒಂದು ಸಲ ಹಿಂಗೆ ಕರ್ಕೊಂಡೋಗಿ ಗಲಾಟೆ ಮಾಡಿದ್ದ. ನಾವು ನೋಡೋಣ ಅಂತಂದು ಹೇಳ್ಬಿಟ್ಟು ಎಲ್ಲ ಮತ್ತೆ ಸಿಕ್ಕಿ ಅವರು ಕರ್ಕೊಂಬಂದು ಎಲ್ಲ ಪಂಚಾಯ್ತಿಗೆ ಮಾಡಿ ಅವ್ರ ಮನೆ ಆ ಹುಡ್ಗ ಕಳಿಸಿ ನಮ್ಮ ಮನೆಗೆ ನಮ್ಮ ಮಗಳು ಕಳ್ಸಿ ತಗೊಂಬಂದು ಮನೆಗೆ ಇಟ್ಕೊಂಡಿದ್ದೀವಿ. ಮತ್ತು ಅನಂತರ ಅವಳಿಗೆ ಏಜ್ ಆಗಿದ್ದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಸುಮ್ಮನೆ ಇದ್ದ. ಮತ್ತೆ ಒಂದು ಮೂರು ನಾಲ್ಕು ತಿಂಗಳಾದಮೇಲೆ ಅಡಿಕೆ ಸುಲಿಯ್ತಾ ಇದ್ಲು ಹುಡುಗಿ. ಮತ್ತೆ ಬಂದು ಒಂದು ಮೂರು ನಾಲ್ಕು ಜನ ನೋಡಿದರೆ ಓಮಿನಿ ತಗೊಂಬಂದು ಓಮಿನಿಗೆ ಬಟ್ಟೆ ಕಟ್ಕೊಂಡಿದ್ರು ಮುಖಕ್ಕೆಲ್ಲ. ಅವ್ರು ಬಂದು ಆ ಹುಡುಗಿನ ಎತ್ತಾಕೊಂಡು ತಗೊಂಡೋಗಿದ್ದಾರೆ. ಮತ್ತಿನ್ನೇನು ಒಂದು ಸಲ ಹೋಗಿರೋದು ಇನ್ನೊಂದು ಸಲ ಮತ್ತೆ ಹೋತು ಅಂತಂದು ಹೇಳ್ಬಿಟ್ಟು ನಾವೇನು ಟೆನ್ಷನ್ ಮಾಡ್ಕೊಂಡಿಲ್ಲ. ಆ ಹುಡುಗಿ ಮತ್ತಿನ್ನೇನು ಹೋಗಿದ್ಮೇಲೆ ಅತ್ಲಾಗೆ ಹೋಗ್ಬಿಡ್ಲಿ ಅತ್ಲಾಗೆ, ಅವಳ ಜೊತೆಗೆ ಚೆನ್ನಾಗಿರಲಿ ಅತ್ಲಾಗೆ, ಅವರಿಬ್ಬರು ಅತ್ಲಾಗೆ ಅಂತಂದೇಳಿ ಕೈ ಬಿಟ್ಟಿವಿ.
ನಮ್ಮ ಚಿಕ್ಕಪ್ಪರ ಕಡೆಯಿಂದ ನಮಗೆ ನಿಷ್ಠುರ ಆಯ್ತು ಅಂತ ನಾವು ಅವ್ರ ಕಡೆಗೂ ಸಹಿತ ನಾವು ತಿರುಗೂ ನೋಡಲಿಲ್ಲ, ಏನಿಲ್ಲ. ಅವ್ರು ಹಿಂಗೆ ಹೋಗಾದ್ಮೇಲೆ ಬೇರೆ ಕ್ಯಾಸ್ಟ್ ಮದುವೆ ಆದರು ಅಂತಂದು ಹೇಳ್ಬಿಟ್ಟು ನಮಗೆ ನಿಷ್ಠುರ ಆಗಿ ನಾವೇ ಬಿಟ್ಬಿಟ್ವಿ ಅವರಿಗೆ. ಆಮೇಲೆ ಈ ರೀತಿ ದಂಧೆಗಳು ಅವು ಇವು ಭರ್ತಿ ಮಾಡ್ತಾಯಿದ್ದ ಅಂತಂದು ಬಂದು ಅಲ್ಲಿಗೂ ಸಹಿತ ಒಂದು ಸಲ ಬಂದು ಅವನಿಗೆ ವಿಚಾರಿಸಿದಾಗ ಅವನು ಏನು ಅಂತಂದು ನಮಗೇನು ಹೇಳಿಲ್ಲ. ನಮ್ಮ ಚಿಕ್ಕಪ್ಪರು ಸಹಿತ ಏನೂ ಹೇಳಿಲ್ಲ. ಹಾಗಾಗಿ ಈ ಹುಡುಗ ಇದೇ ರೀತಿ ಪೂರ್ತಿ ಎಲ್ಲ ಜನಗಳು ಹೇಳೋದೇನೆಂದರೆ ಎಲ್ಲರಿಗೂ ಬರೀ ಅನೈತಿಕ ಅವು ಇವು ಸಂಬಂಧಗಳು ಅದಾವೆ, ದುಶ್ಚಟಗಳು ಜಾಸ್ತಿ ಅದಾವೆ ಅಂತಂದು ಹೇಳ್ತಾ ಇದ್ದಾರೆ. ಹಾಗಾಗಿ ಇವನಿಗೆ ಒಳ್ಳೆ ಶಿಕ್ಷೆ ಕೊಡಿಸ್ರಿ ಅಂತ ನಾವು ಕೇಳ್ಕೊಳ್ತೀವಿ ನೋಡಿರಿ.
ಈ ಹುಡುಗ ಹುಡುಗಿಗೆ ಬೇರೆ ಹುಡುಗರು ನೋಡ್ತಾ ಇದ್ರ ಮನೆಯಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ರ?
ಹುಡುಗಿ ಮಾತ್ರ ಬೇರೆ ಒಂದು ಎರಡು ಮೂರು ಸಂಬಂಧ ಬಂದಿದ್ದೆವು.
ಹ್ಞೂ
ನಾವು ನೋಡಿ ಆಮೇಲೆ ಅಷ್ಟೇ ದೇವ್ರು ಕೇಳಿದ್ದೀವಿ. ಆಮೇಲೆ ದೇವ್ರು ನೋಡಿದರೆ ಬೇಡ ಅಂತಂದೇಳಿ ನಮಗೆ ಅಪ್ಪಣೆ ಕೇಳೋಕೆ ಮಾಮೂಲಿ ಎಲ್ಲ ಅಪ್ಪಣೆ ಕೇಳೋ ರೀತಿ ಕೇಳಿದ್ದೀವಿ.
ಹ್ಞೂ
ದೇವರು ಬೇಡ ಅಂತಂದು ಹೇಳಿದ್ಮೇಲೆ ಬೇಡ ಅಂತಂದೇಳಿ ನಾವೇ ಸುಮ್ಮನಾಗಿದ್ದೀವಿ ಮನೆಗೆ ಹಿಡ್ಕೊಂಡು.
ಹ್ಞೂ
ಆ ರೀತಿ ಇವಳಿಗೆ ಪದೇ ಪದೇ ಹಿಂಗೆ ಬಂದು ನೋಡ್ತಾಯಿದ್ದಾರೆ ಅಂತಂದು ಹೇಳ್ಬಿಟ್ಟು ಇವ್ನಿಗೆ ಯಾರೋ ಹೇಳಿದ್ರೇನೋ ಇವ್ನು ಬಂದು ಇಮಿಡಿಯೇಟ್ಲಿ ಕರ್ಕೊಂಡು ಹೋಗಿದ್ದಾನೆ.
ಮತ್ತೆ ಪಾತಿದ್ದಾರೆ. ಹ್ಞೂ ಬೇರೆ ಕಡೆ ಮದುವೆ ಮಾಡ್ಸೋಣ ಪ್ಲ್ಯಾನ್ ಇತ್ತಾ ಮುಂಚೆ?
ಮದುವೆ ಮಾಡಬೇಕು ಅಂತಂದು ನಮಗೆ ಪ್ಲಾನ್ ಇತ್ತು. ಆದರೆ ಇವಳು ಈ ರೀತಿ ಆಗಿತ್ತು ಅಂತಂದು ಹೇಳ್ಬಿಟ್ಟು ನಾವು ಸ್ವಲ್ಪ ದಿವಸ ನೋಡೋಣ ಅಂತಂದು ಹೇಳ್ಬಿಟ್ಟು ಮನೆಗೆ ಇಟ್ಕೊಂಡಿದ್ದೀವಿ. ಒಳ್ಳೆ ಹುಡುಗರು ಯಾರೇ ಬಂದರೆ ಕೊಡೋಣ ಅಂತ ಇದ್ದೀವಿ. ಅಷ್ಟರೊಳಗೆ ಅಲ್ಲೇ ಈ ರೀತಿ ಒಂದು ಘಟನೆ ನಡೆದೋಗಿದೆ.
ಅಂದರೆ ಸಂಬಂಧ ಏನಾಗಿರಲಿಲ್ಲ.
ಸಂಬಂಧ ಏನೂ ಆಗಿಲ್ಲ ಅವರಿಗೆ. ನಾವು ಬೇರೆ ಏನು ಅದೇ ಒಂದು ಮೂರು ನಾಲ್ಕು ಜನ ಬಂದು ಹಿಂಗೆ ನೋಡ್ಕೊಂಡು ಹೋದಾದ್ಮೇಲೆ ಅವ್ರಿಗೆ ಕೊಡಬೇಕು ಅಂತ ನಾವು ಕೇಳಿದ್ರು ಸಹಿತ ನಮಗೇನು ದೇವ್ರು ಹಿಂಗೆ ಬೇಡ ಅಂತಂದಮೇಲೆ ಅವ್ರಿಗೆ ಹೇಗೆ ಕೊಡೋಣ, ಅದಕ್ಕೆ ಬೇಡ, ಮುಂದೆ ನೋಡೋಣ ಯಾವಾರ ಒಳ್ಳೆ ಸಂಬಂಧ ಬರಲಿ ಅಂತಂದು ಕಾಯ್ತಾ ಇದ್ದೀವಿ. ಯಾವ ಬರಲಿಲ್ಲ. ಆ ಮೂಮೆಂಟಿಗೆ ನಾವು ಎಷ್ಟು ದಿವಸ ಅಂತ ಇಟ್ಕೊಳಕ್ಕಾಗುತ್ತೆ ಅಂತಂದು ಹೇಳ್ಬಿಟ್ಟು ಅಲ್ಲಿಗೂ ಸಹಿತ ನಾವು ಗಂಟ್ಯಾಪುರಕ್ಕೆ ಅಂತ ನಮ್ಮ ತಾಂಡಕ್ಕೆ ಕಳಿಸಿದ್ದೀವಿ. ಅಲ್ಲಿಗೂ ಸಹಿತ ಬಂದು ಒಂದು ಸಲ ಹಿಂಗೆ ಕರ್ಕೊಂಡು ಹೋಗಿದ್ದು, ಅಲ್ಲೂ ಒಂದು ಘಟನೆ ನಡೆದಿದೆ. ಇದರಿಂದ ಕಂಪ್ಲೇಂಟು ಸಹಿತ ಆಗೈತೆ. ಕಂಪ್ಲೇಂಟ್ ಆದಮೇಲೂ ಸಹಿತ ಮತ್ತು ಒಂದು ಮೂರು ನಾಲ್ಕು ತಿಂಗಳಾದಮೇಲೆ ಮತ್ತು ಇದೇ ರೀತಿ ಮಾಡಿದ್ದಾನೆ. ಇವನಿಗೆ ಏನೇ ಇದಾದರೂ ಸಹಿತ ನೀವೇನಾರು ಒಂದು ಕಾನೂನು ಪ್ರಕಾರ ಒಂದು ಶಿಕ್ಷೆ ಕೊಡಿಸ್ರಿ ಅಂತ ನಾವು ಕೇಳ್ಕೊಳ್ತೀವಿ ನೋಡಿರಿ.
ಹೆಸರು?
ಹೆಸರು ಸಂಗಮೇಶ್ ಅಂತ ನನ್ನ ಹೆಸರು. ಅವನ ಹೆಸರು ಕರ್ಕೊಂಡು ಹೋಗಿರೋನ ಹೆಸರು ಗೋಪಿ ಅಂತ.
ಅಂತ ಸ್ಟಾರ್ಟ್ ಮಾಡ್ಬೇಕು ಅವನಿಗೆ. ಅವ್ನು ಫಸ್ಟಿನಿಂದಲೂ ಅವ್ನು ಕೇಡಿನೇ ಸರ್. ಆದರೂ ನನ್ನ ಮಗ ಒಬ್ಬ ಅಂದರೆ ಮೈದ್ನನ ಮಗ ಒಬ್ಬಿದ್ದ, ನಾನು ದೊಡ್ಡಮ್ಮ ಸ ಹುಡ್ಗಿ ದೊಡ್ಡಮ್ಮ. ನನ್ನ ಮೈದ್ನನ ಮಗ ಒಬ್ಬ, ನಾನೊಬ್ಬಳು. ಅವ್ನು ಕರ್ಕೊಂಡು ಹೋದ ಸರ್. ಕರ್ಕೊಂಡು ಹೋದ, ಇಷ್ಟಪಟ್ಟು ಕರ್ಕೊಂಡು ಹೋಗಿದ್ದಾನೆ ಅಂಥೇಳಿ ಸರ್ವತ್ತಿಗೆ ಅವ್ನು ಕರ್ಕೊಂಡು ಹೋಗ್ಬಿಟ್ಟ. ಕರ್ಕೊಂಡು ಹೋದ, ನನ್ನ ಮಗ ಕಾರ್ ತಗೊಂಡು ಹಿಂದ್ಗಡೆ ಬೆನ್ನತ್ತಿದ್ದ ಸರ್, ಸಂಗಮೇಶ ಅಂತ ಬೆನ್ನತ್ತಿದ್ದ. ಅವ್ನು ತರೀಕೆರೆ ನಂತರ ಹಿಡದ್ದಂತೆ ಸರ್ ಅವನಿಗೆ. ತರೀಕೆರೆ ನಂತರ ಹಿಡಿದ್ರೆ ಅಲ್ಲಿ ಪೊಲೀಸ್ ಸ್ಟೇಷನ್ನಿಗೂ ಹೊಳೆಹೊನ್ನೂರು ಸ್ಟೇಷನ್ನಿಗೆ ಕಂಪ್ಲೇಂಟ್ ಕೊಟ್ಟಿದ್ವಿ ನಾವು. ಹಿಂಗಾಗಿತ್ತೆ, ಹುಡ್ಗನ್ನ ಹುಡ್ಗಿನ ಕಿಡ್ನಾಪ್ ಮಾಡಿದ್ದಾನೆ, ಏಜ್ ಆಗಿಲ್ಲ ಅನ್ನೋ ಮಟ್ಟಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ ಸರ್. ಆಮ್ಯಾಗ ಅಲ್ಲಿಂದ ಕರ್ಕೊಂಬಂದ್ವಿ, ಏನೇನೋ ಮಾಡಿ ಕಂಪ್ಲೇಂಟ್ ಕೊಟ್ಟು ಜನ ಇದ್ದರು, ತೀರ್ಮಾನ ಮಾಡಿ ಕರ್ಕೊಂಬಂದ್ವಿ. ಕರ್ಕೊಂಬಂದ ನಂತರ ಮೂರು ತಿಂಗಳು ನಾಲ್ಕು ತಿಂಗಳು ಆಗಿತ್ತು ಸರ್. ನಾಲ್ಕು ತಿಂಗಳು ಆದಮೇಲೆ ಮತ್ತೆ ಬಂದ. ಮತ್ತೆ ಬಂದು ಅದು ಯಾರ್ಯಾರಿಗೋ ರೌಡಿ ಥರ ಕರ್ಕೊಂಬಂದು ಮಖ ಎಲ್ಲ ಮುಚ್ಕೊಂಡು ವ್ಯಾನು ಅಲ್ಲೇ ನಿಲ್ಲಿಸಿದ್ದ ಸರ್. ಅಡಿಕೆ ಸುಲಿತಿದ್ವಿ ನಾವು.
ಆಮೇಲೆ ಅವ್ನು ಚಾಕಿತ್ತು ಚಾಕಿತ್ತು ಏನೋ ಎಂತೋ ಅಂತ ನಾನು ನೋಡಿರಲಿಲ್ಲ ಸರ್. ನನ್ನ ಅಡಿಕೆ ಬ್ಯಾಚ್ ಅನ್ನೋದು ಒಂದೈತೆ, ಆ ಬ್ಯಾಚ್ನಾಗೆ ಕೆಲಸ ಮಾಡ್ತಿದ್ಲು ನನ್ನ ಮಗಳು. ಅವಾಗ ಬಂದು ಆಕೆ ಮಧ್ಯಾಹ್ನ ಊಟ ಮಾಡಿ ಬರ್ತೀನಿ ದೊಡ್ಡಮ್ಮ ಅಂತ ಅಂದ್ಲು. ಊಟ ಮಾಡಿ ಬರ್ತೀನಿ ಅಂದಾಗ ಹೋಗವ್ವ ಅಂತ ಅಂದೆ ನಾನು. ನನ್ನ ಇಚ್ಛೆಗೆ ನಾನು ಅಡಿಕೆ ಮನೆಗೆ ಹೋದೆ ಸರ್. ಅವರು ನಡೋ ಸೆಂಟ್ರಿಗೆ ವ್ಯಾನ್ ನಿಲ್ಲಿಸಿದ್ರು. ಒಂದು ಮೂರು ಜನ ಇದ್ದರು, ಮಕ್ಕಳ ಎಲ್ಲ ಕಟ್ಕೊಂಬಂದಿದ್ರು. ಯಾರೋ ಏನೋ ಬಿಡು ಅಂತ ನಮಗೆ ಗೊತ್ತಾಗಲಿಲ್ಲ. ಮತ್ತು ನಿಲ್ಸ್ಕೊಂಡು ಹುಡುಗಿನ ಹಂಗೆ ಕಿಡ್ನಾಪ್ ಮಾಡ್ಕೊಂಡು ಹೋದ್ರು ಸರ್ ಅವರು. ಕಿಡ್ನಾಪ್ ಮಾಡ್ಕೊಂಡು ಹೋದಾಗ ಮತ್ತೆ ಪದೇ ಪದೇ ಕರ್ಕೊಂಬಂದರೆ ಸಜ್ಜಾಗಲ್ಲ ನನ್ನ ಮಗನೇ, ಇದನ್ನು ಬಿಟ್ಟು ಬಿಡೋಣ, ಅವ್ರ ಸಹವಾಸ ಬೇಡ, ಅವರೆಲ್ಲ ಚೆನ್ನಾಗಿದ್ದರೆ ಇರಲಿ, ಇಲ್ಲ ಸಾಯಿಸಿದರೆ ಸಾಯಿಸಲಿ ಬಿಡು, ಅದು ಬೇರೆ ಜಾತಿ ಬೋವಿ ಜನಾಂಗ ಅವರು, ನಾವು ಲಂಬಾಣಿ ಸರ್. ಹಂಗಾಗಿ ನಮಗೂ ಅವರಿಗೂ ಸರಿ ಬರಲ್ಲ, ಇದು ಬಿಟ್ಟಾಕ್ರಿ ಅಂತ ನಾವು ಬಿಟ್ವಿ. ಅಲ್ಲಿಗೂ ಇಲ್ಲಿಗೂ ಎರಡು ವರ್ಷ ನಂತರ ನಾವು ಅವರು ಇನ್ನೂವರೆಗೂ ನಮಗೂ ಅವರಿಗೂ ಸಂಪರ್ಕ ಇಲ್ಲ ಸರ್. ನಾವು ಯಾರೋ ಅವ್ರು ಯಾರೋ ಅನ್ನಂಗೆ ಇದ್ವಿ. ನನ್ನ ಮಗಳು ಕೊಟ್ಟರು ಮಗಳ ತಾಕು ನಾವು ಮಾತಾಡಲಿಲ್ಲ. ನಾವು ನಾಲ್ಕು ಮನೆ ಇದ್ದರು ಆ ಮೂರು ಮನೆ ನಾವು ಮಾತಾಡಲೇ ಇಲ್ಲ ಇವ್ರ ಕುಟಾಗಿ. ಈ ಬೇರೆ ಜನಾಂಗ ಕರ್ಕೊಂಡೋಗಿ ಈಕಿ ಮೆಚ್ಚಿ ಮದುವೆ ಆಗಿದ್ದಾಳೆ, ಇವ್ರ ತಾಕೇನು ಅಂಥೇಳಿ ನನ್ನ ಮೈದ್ನ ಕುಟಾಗೂ ಮೈದ್ನ ಹೆಂಡ್ತಿ ಕುಟಾಗೂ ನಾವು ಮಾತಾಡೋದು ಬಿಟ್ವಿ ಸರ್. ಈಗ ನಿರ್ವ ಇಲ್ಲಿ ಪ್ರಶ್ನೆ ನಾವು ಏನು ಮಾಡಬೇಕು? ಈಗ ಹಿಂಗಾದಾಗ ಇವ್ನು ಸಾಯಿಸಿದಾನೆ ಐದೇ ನಿಮಿಷದ ಒಳಗೆ ಅಂದಾಗ ಫೋನ್ ಬಂದಾಗ ನಾವು ಹೋದ್ವಿ. ಈಗ ಬಂಡೋಟೆ ನಾವು ತಡ್ಕೊಳಕ್ಕಾಗಲ್ಲ, ಮತ್ತು ಹೋಗಲೇಬೇಕು, ಸಂಬಂಧ ಅನ್ನೋದೊಂದು ಐತಲ್ಲ ಸರ್. ಹೋದ್ವಿ. ಹೋಗಿದ್ಕೆ ಅಲ್ಲಿ ನೋಡಿದರೆ ಇವನು ಐದು ನಿಮಿಷದೊಳಗೆ ಆಕೆ ತೋಟಕ್ಕೆ ಹೋಗಿದ್ದಾಳೆ, ಎಲ್ಲೋ ಆ ಸೊಪ್ಪು ಕೊಯ್ಯಕ್ಕಂತ, ಇನ್ನು ನಮ್ಮ ಇದನ್ನ ಕೆಲ್ಸಕ್ಕೆ ಹೋಗಿದ್ದಾನೆ ಕೂಲಿ ಕೆಲಸಕ್ಕೆ. ಈ ಹುಡುಗಿ ಮನೆಯಲ್ಲೇ ಅದಾಳೆ, ಪ್ರಾಯದ ಮಗಳು. ಆಮೇಲೆ ಪಕ್ಕದಾಗೆ ಅವ್ರ ಅತ್ತಿಗೆಮ್ಮ ಅವರು ಹಿಂಗೆ ಮುಂದೆ ಬಾಗಲ್ ತಕೆಯ ಹುಣ್ಸೆಹಣ್ಣು ಬಡೀತಿದ್ರು ಸರ್. ಗಂಡ ಹೆಂಡ್ತಿ ಒಂದು ಸ್ವಲ್ಪ ಈಗ ಏನೇ ಒಂದು ಜಗಳ ಮಾಡಿದರು ಅವ್ವ ಅಪ್ಪ ಕಾವ್ಯ ಅಂತನಾರು ಕರಿಬೋದಾಗಿತ್ತು ತಂಗಿಗೆ. ಆ ಥರ ಹಿಂಸೆ ಅವ್ನು ಯಾವ ಥರ ಮಾಡಿದಾನ ಅನ್ನೋದು ಗೊತ್ತಾಗಿಲ್ಲ ಸರ್ ನಮಗೆ. ಅದನ್ನು ನೋಡಿ ನೀವು ಏನು ಶಿಕ್ಷೆ ಕೊಡ್ತೀರೋ ಅವನಿಗೆ, ನಾವು ಅವರು ಅಂತೂ ಯಾವಾಗಲೂ ಮಾತಾಡ್ದೋರಲ್ಲ, ಊರಿಗೆ ಹೋದೋರಲ್ಲ. ನಮಗೆ ನಮ್ಮ ಮಗಳು ಸಿಗಲ್ಲ ಸರ್, ಅವ್ನಿಗೆ ಗಲ್ ಶಿಕ್ಷೆ ಆಗಬೇಕನ್ನೋದೇ ನಮ್ಮ ಆಸೆ. ನನ್ನ ಮಗಳು ಸಿಗುವಂಥ ಪರಿಸ್ಥಿತಿ ಇಲ್ಲ. ಅಂದರೆ ಕೂಲಿ ಹಾಲಿ ಮಾಡಿ ಮಕ್ಕಳನ್ನ ಶ್ರೀಮಂತರ ಮಕ್ಕಳಂಗೆ ಬೆಳೆಸಿದ ನಮ್ಮ ಮೈದ್ನ, ಇದು ಒಂದು ಸತ್ಯ ಸರ್. ನಾವು ಯಾರು ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ಅವ್ರು ಯಾರು ಅನ್ನೋದು ನಮಗೆ ಗೊತ್ತಿಲ್ಲ. ನಿನ್ನೆ ಆ ಥರ ಘಟನೆ ನಡೆದಾಗ ಅವ್ರ ಊರಿಗೆ ನಾವು ಸಂಪರ್ಕ ಮಾಡಿದ್ದೀವಿ ಸರ್. ಅಲ್ಲಿಗೂ ಇಲ್ಲಿಗೂ ನಮಗೆ ಗೊತ್ತಿಲ್ಲ. ಇದನ್ನು ಮುಂದೆ ಏನು ಕ್ರಮ ತಗೊಂತೀರ ಅನ್ನೋದು ನಿಮಗೆ ಬಿಟ್ಟಿದ್ದು. ಇದನ್ನು ಶಿಕ್ಷೆ ಮಾಡಬೇಕು. ಅವರು ಕಳ್ಳು ಬಳ್ಳಿಗಾಗಲಿ, ಅವ್ರ ತಂದೆ ತಾಯಿಗಾಗಲಿ, ಅವ್ರ ಅಕ್ಕಂದಿರಾಗಲಿ, ಅವ್ರ ಮಕ್ಕಳು ಇಬ್ಬರು ಅದಾರೆ ಅವರಿಗಾಗಲಿ ಸರ್, ಅವರಿಗೆಲ್ಲ ವಿಚಾರಣೆ ಮಾಡಿ ನೀವು ಯಾವ ಥರ ಮಾಡಬೇಕು ಅನ್ನೋದು ಯಾವ ಹೆಣ್ಮಕ್ಳಿಗೂ ಆಗಬಾರ್ದು. ಕರ್ನಾಟಕ ಸಮಾಜ ನೋಡ್ಬೇಕು ಸರ್, ಇದನ್ನು ಯಾವ ಥರ ಮಾಡಿದಾರೆ ಅವರು ಅನ್ನೋದು ಅವ್ರ ಅವರಿಗೂ ಅರ್ಥ ಆಗ್ಬೇಕು, ನಮಗೂ ಅರ್ಥ ಆಗ್ಬೇಕು, ಸಮಾಜಕ್ಕೂ ದೇಶಕ್ಕೆ ಅರ್ಥ ಆಗುವಂಥದ್ದು. ಯಾವ ಹೆಣ್ಮಕ್ಳಿಗೂ ಅನ್ಯಾಯ ಆಗಬಾರ್ದು ಸರ್. ನನ್ನ ಮಗಳಿಗೆ ನ್ಯಾಯ ಸಿಗಬೇಕು. ಎರಡು ಮಕ್ಕಳು ಸಣ್ಣವು, ಈಗ ನನ್ನ ಮಗಳೇ ಹೋಗಿತೆ ಅಂದಾಗ ಸರ್ ಆ ಮಕ್ಳಿಗೆ ನಮ್ಮ ಹೊಟ್ಟೆ ಉರಿ ಐತೆ, ಎಲ್ಲಿ ತಿವಿತಾರೋ, ಎಲ್ಲಿ ಹೊಡಿತಾರೋ, ಎಲ್ಲಿ ಊಟ ಆಯಿತೋ ಎಲ್ಲಿಲ್ಲೋ ಅನ್ನೋದು. ಆ ಮಕ್ಕಳು ಸಾಕ್ಯಂದು ಇವರಿಗೆ ಅನ್ನ ಸಿಗಲ್ಲ. ಆ ಮಕ್ಳಿಗೆ ಇವ್ರು ತಗೊಂಬಂದು ಏನು ಮಾಡ್ತಾರೆ ಸರ್? ಅವರೇ ನೋವು ತಿನ್ನಲಿ. ಮುಂದಾದ ಕಾಲಕ್ಕೆ ಏನು ಸಮಾಜ ಏನು ತಗೊಂತಾರೋ ತೀರ್ಮಾನ ಅವರೇ ತಗೊಂಡು ಅವರೇ ಸಾಕ್ಯಳ್ಳಿ. ಇವ್ರು ಮಾತ್ರ ಇವ್ರ ಮಟ್ಟಿಗೆ ಇವ್ರು ಚೆನ್ನಾಗಿರಲಿ. ಅವ್ನಿಗೆ ಗಲ್ ಶಿಕ್ಷೆ ಅಂತೂ ಆಗಲೇಬೇಕು ಸರ್. ಇದು ಸತ್ಯ ನಾನು ಹೇಳ್ತಾ ಇರೋದು.
ನಿಮ್ಮ ಹೆಸರು?
ನಮ್ಮ ಹೆಸರು ಸುಶೀಲಾಬಾಯಿ ಅಂತ.
ಸರ್, ನನ್ನ ಮಗಳು ಒಂಬತ್ತನೇ ಕ್ಲಾಸು ಓದ್ತಾಯಿದ್ಲು, ಚಂದನಾಬಾಯಿ ಅಂತಂದು.
ಹೆಸರು?
ಒಮ್ಮ ಒಂಬತ್ತನೇ ಕ್ಲಾಸ್ ಓದ್ಬೇಕಾದ್ರೆ ಇವರಿಬ್ಬರು ಒಬ್ರಿಗೊಬ್ರು ಲಿಂಕಾಗಿ ಒಬ್ರಿಗೊಬ್ರು ಲಿಂಕಾಗಿ ಬೇರೆ ಕಡೆ ಹೋಗಕ್ಕೆ ಹೊರ್ಟ್ರು. ಆವಾಗ ನಾವೇನು ಮಾಡಿದೆ, ಹೋಗಿ ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಟ್ಟಾಗ ಅವ್ರು ಏನು ಮಾಡಿದರು, ಕರ್ಕೊಂಬಂದರು. ಕರ್ಕೊಂಬಂದು ನನ್ನ ಮಗಳನ್ನ ಹಿಂಗೆ ಕರ್ಕೊಂಡು ಹೋಗಿದ್ದೀಯಾ ಅಂತ ಅಂದಿದ್ದಕ್ಕೆ ಅವರಿದ್ದರು, ತಪ್ಪಾಯಿತು, ತಪ್ಪು ಮಾಡಿಬಿಟ್ಟಿದ್ದಾನೆ, ಇದೊಂದು ಸರಿ ಬಿಡಿರಿ ಅಂತ ಹೇಳಿದರು. ಅವಾಗ ಸರಿ ಬಿಡಿರಿ ಅಂತ ನಾನೇನು ಮಾಡಿದೆ, ಮನೆಯಲ್ಲೇ ಇಟ್ಕೊಂಡೆ. ಸ್ಕೂಲಿಗೆ ಮಾತ್ರ ಮತ್ತೆ ಕಳಿಸ್ಲಿಲ್ಲ. ಸ್ಕೂಲಿಗೆ ಕಳಿಸ್ಲಿಲ್ಲ, ಅಡಿಕೆ ಕೆಲ್ಸಕ್ಕೆ ಹಚ್ಚಿದೆ. ಕೆಲ್ಸಕ್ಕೆ ಹಚ್ಚಿದ ಮೇಲೆ ಮೂರು ತಿಂಗಳ ನಂತರ ಮತ್ತೆ ಮರುವು ಬಿಟ್ಟು ಮತ್ತೆ ಮತ್ತೆ ಕರ್ಕೊಂಡು ಹೋದ. ಮತ್ತೆ ಕರ್ಕೊಂಡು ಹೋದಾಗ ನಾವೇ ಮಾಡಿದ್ದೀವಿ, ಹಗಲಗಲ ಏನು ಕಂಪ್ಲೇಂಟ್ ಕೊಡೋದು, ಅವನಿಗೆ ಅವನ ಮೇಲೆ ಇಷ್ಟ ಐತೆ, ಬಿಡತ್ಲ ಹೋಗಲಿ ಅಂತ ಸುಮ್ಮನಾಗ್ಬಿಟ್ಟಿವಿ. ಬಿಡತ್ಲ ಸುಮ್ಮನಾಗ್ಬಿಟ್ಟಿವಿ ಅಂತ ನಾವೇ ಮಾಡಿದ್ವಿ. ಅತ್ಲಾಗೆ ಬಿಡತ್ಲಾಗೆ ಅವ್ರವ್ರಿಗೆ ಅವ್ರು ಇರಲಿ, ಅತ್ಲಾಗೆ ನಮ್ಮ ಮರಕ್ಕೆ ನಾವು ಇರೋಣ, ಇಬ್ಬರು ಒಂದಾದ್ಮೇಲೆ ಮತ್ತಿನ್ನೇನೈತೆ ಅಂತ ನಾವು ಸುಮ್ಮನಾದ್ವಿ. ಆ ನಂತರ ಅವಳು ಪ್ರೆಗ್ನೆಂಟ್ ಆದಾಗ ಮತ್ತೆ ನಾವು ತಂದೆ ತಾಯಿ ಆ ವಿಷಯ ತಿಳಿದಾಗ ತಡ್ಕೊಳಕ್ಕಾಗಲಿಲ್ಲ. ಅಲ್ಲಿಗೆ ಹೋದೆ. ಅಂದರೆ ನನ್ನ ಅಣ್ಣ ತಮ್ಮ ನಮ್ಮ ಅತ್ತಿಗೆಯರು ಯಾರು ಹೊಂದಕ್ಕೆ ಹೊಂದಲೇಬ್ಯಾಡ್ದು ಅಂತಂದು ಹೇಳಿದರು. ಹಾಗಾದರೂ ಅವ್ರನ್ನೆಲ್ಲ ನಿಷ್ಠೂರ ಮಾಡ್ಕೊಂಡು ನಾನೇ ಮಾಡಿದೆ, ಅವ್ರ ಜೊತೆಗೆ ನನ್ನ ಮಗಳು ನಾನು ಬಿಡೋಕ್ಕಾಗಲ್ಲ ಅಂತಂದು ಹೊಂದಿದೆ. ಹೊಂದಿದ ನಂತರ ಒಂದು ಗಂಡು ಮಗು ಆಯಿತು. ಒಂದು ಗಂಡು ಮಗು ಆಯಿತು. ಆಮೇಲೆ ಮತ್ತೆ ಕರ್ಕೊಂಡು ಹೋದರು. ಮತ್ತೆ ಎಲ್ಲ ಅವ್ರನ್ನ ತೊಟ್ಲು ಶಾಸ್ತ್ರ ಗಿಸ್ಲು ಶಾಸ್ತ್ರ ಎಲ್ಲ ಮಾಡಿದ್ದೀವಿ. ಮತ್ತು ನಂತರ ಮತ್ತೆ ಪ್ರೆಗ್ನೆಂಟ್ ಆದಳು. ಮತ್ತೆ ಕರ್ಕೊಂಬಂದ್ವಿ, ಅವನ್ನೆಲ್ಲ ಮಾಡಿದ್ದೀವಿ. ಎಲ್ಲ ಆಪ್ರೇಷನ್ ಗೀಪ್ರೇಷನ್ ಎಲ್ಲ ಮಾಡಿಸಿದ್ದೀವಿ. ಎಲ್ಲ ಮುಗಿದ ನಂತರ ಎಲ್ಲ ಮುಗಿದ ನಂತರ ಆಮೇಲೆ ಮತ್ತೆ ಅವ್ರ ಊರಿಗೆ ಅವ್ರನ್ನ ಕಳಿಸಿದ್ದೀವಿ. ಕಳಿಸಿ ಒಂದೆರಡು ಎರಡು ವರ್ಷ ಏನೋ ಚೆನ್ನಾಗಿದ್ರು ಅವರು. ಅಂದರೆ ಬಟ್ ಒಳಗಿಂದೊಳಗೆ ಅವನು ಏನೇ ಕಿರುಕುಳ ಕೊಟ್ಟರು ನನ್ನ ಮಗಳು ನನಗೆ ಹೇಳ್ದಂಗೆ ಮುಚ್ಚಿ ಮರೆ ಮಾಡಿಬಿಟ್ಲು. ಹೇಳಿದರೆ ನಮ್ಮ ಅಪ್ಪಾಜಿ ನಮ್ಮಮ್ಮ ನೊಂದ್ಕೊಂತಾರೆ, ಯಾಕೆ ಹೇಳ್ಬೇಕು ಅಂತಂದು ಒಳಗೇ ಇಟ್ಬಿಟ್ಲು ಅವಳು. ಆಮೇಲೆ ನಂತರ ಆ ಹುಡುಗಂದು ಚಿಕ್ಕ ಮಗಂದು ಎರಡನೇ ಮಗಂದು ಕಾಲು ಮುರಿತು ಅಂತಂದು ಹೇಳಿದರು. ಕಾಲು ಮುರಿದ ನಾವೇ ಮಾಡಿದ್ವಿ, ಥೋ ಈ ವಯಸ್ಸಿಗೆ ಹಿಂಗೆ ಆಗ್ಬಿಡ್ತು ಅಂತ ನಾವೇ ಮಾಡಿದ್ವಿ. ಹೋದ್ವಿ ನೋಡ್ಕೊಂಬರೋಕ್ಕೆ. ನೋಡ್ಕೊಂಬರಕ್ಕೆ ಹೋದಾಗ ನಾವೇ ಮಾಡಿದ್ವಿ, ಮತ್ತೇನು ಅಲ್ಲಿ ಹೋಗಿ ಏನು ಮಾಡೋದು, ಇಲ್ಲೇ ಇದ್ದತ್ಲಾಗೆ ಕಾಲ ಬ್ಯಾಂಡೇಜ್ ತೆಗ್ದ ನಂತರ ಹೋಗೋಣ ಅಂತಂದು ಅಲ್ಲೇ ಉಳ್ಕಂದ್ವಿ. ಅಲ್ಲೇ ಉಳ್ಕಂದ್ವಿ. ಬಟ್ ನಾನೊಂದು ಕೆಲ್ಸಕ್ಕೆ ಹೋದೆ.
ಒಂದು ಗುದ್ಲಿ ಕೊಟ್ಟು ಅವನೇ ಕೆಲ್ಸಕ್ಕೆ ಕಳಿಸ್ದ. ಮನೇಲಿ ಕೂತ್ಕೊಂಡು ಏನು ಮಾಡ್ತೀರಿ, ಕೆಲ್ಸಕ್ಕಾರೆ ಹೋಗ್ರಿ ಅಂತಂದು ಕೆಲ್ಸಕ್ಕೆ ಕಳಿಸ್ದ. ಆಮೇಲೆ ನಮ್ಮ ಮಿಸ್ಸೆಸ್ ಮನೇಲಿದ್ದರು. ಮಿಸ್ಸೆಸ್ ಮನೆಯಲ್ಲಿದ್ದಾಗ ಅವ್ರ ಅಮ್ಮ ಇದ್ದಳು, ಬಾ ಇಲ್ಲೇ ಆ ಸೊಪ್ಪಿಗೆ ಕೊಯ್ಕೊಂಬರಕ್ಕೆ ಹೋಗೋಣ ಅಂತ ಅಂದು ಅವಳನ್ನ ಆ ಕಡೆ ಕರ್ಕೊಂಡು ಹೋದರು. ನಾನು ಕೆಲ್ಸಕ್ಕೆ ಹೋದೆ, ಅವಳು ಅತ್ಲ ಹೋದ್ಲು. ಮನೆಯಲ್ಲಿ ನನ್ನ ಎರಡನೇ ಮಗಳಿದ್ಲು. ಎರಡನೇ ಮಗಳು ಆ ಹುಡುಗರನ್ನ ಆಟ ಆಡಿಸ್ಕೊಂತ ಆಟ ಆಡಿಸ್ಕೊಂತ ಮನೆಗಿದ್ದಾಗ ಆಟ ಆಡಿಸ್ಕೊಂತ ಮನೆಗಿದ್ದಾಗ ಫುಲ್ಲು ಡ್ರಿಂಕ್ಸ್ ಮಾಡ್ಕೊಂಬಂದಿದ್ನಂತೆ. ಡ್ರಿಂಕ್ಸ್ ಮಾಡ್ಕೊಂಬಂದಾಗ ಒಳಗೆ ಊಟಕ್ಕೆ ಅಂತಂದು ಹೋಗಿದ್ದಾರೆ. ಊಟ ಇಡೋಣ ಅಂತಂದು ಕೇಳಿದ್ದಾಳೆ. ಆಮೇಲೆ ಇಲ್ಲ, ನಾನು ಈಗಲೇ ಮಾಡಲ್ಲ ಅಂತಂದು ಹೇಳಿದ್ದಾನೆ. ಈಗಲೇ ಮಾಡಲ್ಲ ಅಂತಂದ ಬಿಡತ್ಲಾಗೆ ಅಂತಂದು ಮತ್ತೆ ನೆಕ್ಸ್ಟು ಹೊತ್ತು ಹೊರಕ್ಕೆ ಬಂದಿದ್ದಾಳೆ. ಹೊರಕ್ಕೆ ಬಂದಾಗ ಮತ್ತೆ ಮಗು ನೋಡ್ಕೊಂಡು ಮತ್ತೆ ಹೋಗಿದ್ದಾಳೆ. ಮತ್ತೆ ಒಳಕ್ಕೆ ಹೋಗಿದ್ದಾಳೆ. ಹೋದ ನಂತರ ಏನು ಮಾಡಿದ್ದಾರೆ, ಮುಂದ್ಲು ಕದ ಹಾಕಿದ್ದಾರೆ. ಮುಂದ್ಲು ಕದ ಹಾಕಿದಾಗ ಈಕೆ ಪ್ರಾಯದ ಮಗಳು ಹೆಂಗೆ ಹೋಗ್ತದೆ ಒಳಗೆ, ಗಂಡ ಹೆಂಡತಿ ಇಬ್ಬರು ಒಂದು ರೂಮ್ನಲ್ಲಿದ್ದಾಗ ಹೆಂಗೆ ಹೋಗ್ತತೆ ಹೋಗೋಣ ಅಂತಂದು ಅವಳೇನು ಮಾಡಿದಾಳೆ, ನಾನು ಅಂಜ್ಕೊಂಡು ಹೊರಗೆ ಇದ್ದಾಳೆ. ಐದು ನಿಮಿಷದ ನಂತರ ಅವನು ಹೊರಕ್ಕೆ ಬಂದಾಗ ಈಕೆ ಇವ್ರು ಏನು ಮಾಡಿದ್ದಾರೆ, ಇಷ್ಟೊತ್ತಾದರೂ ಏನು ಮಾಡ್ತಾಳೆ ಒಳಗೆ ಇವಳು ಅಂತಂದು ಒಳಗೆ ಹೋಗಿದ್ದಾಳೆ. ಅಷ್ಟರಲ್ಲಿ ಅವರಮ್ಮ ತೋಟಕ್ಕೆ ಹೋಗಿ ಮನೆಗೆ ಬಂದಾಗ ಮನೆಗೆ ಬಂದಾಗ ಅವಾಗ ಕಾವ್ಯನೂ ಅವರಮ್ಮನೂ ಸೇರ್ಕೊಂಡು ಊಟಕ್ಕೆ ಅಂತಂದು ಒಳಗೆ ಹೋಗಿದ್ದಾರೆ. ಊಟಕ್ಕೆ ಒಳಕ್ಕೆ ಹೋದಾಗ ಅಯ್ಯ ಅಕ್ಕನ ಎಬ್ಬರ್ಸು, ನಾವು ಊಟ ಮಾಡ್ತೀವಿ ಅಂತ ಅಂದಾಗ ನನ್ನ ಎರಡನೇ ಮಗಳಿದ್ದಳು ರೂಮಿಗೆ ಹೋಗಿ ಅಕ್ಕ ಅಕ್ಕ ಅಂತಂದು ಕರೆದಿದ್ದಾಳೆ. ಅಕ್ಕ ಅಂತ ಕರೆದಾಗ ಅಕ್ಕ ಇದ್ದಳು ನೋಡಿದಾಳೆ, ಮುಖದಲ್ಲಿ ಮುಖ ನೋಡಿದಾಳೆ. ಮುಖದಲ್ಲಿ ಮುಖ ನೋಡಿದಾಗ ಬಾಯಲ್ಲಿ ಬೆಡ್ ಬಂದಿತ್ತಂತೆ, ಕಿವಿಯಲ್ಲಿ ಬೆಡ್ಡು, ಉಸಿರು ಅನ್ನೋದು ಆಡ್ತಾ ಇದ್ದಿಲ್ಲಂತೆ. ಆವಾಗ ಅಮ್ಮ ಅಕ್ಕ ಏನೋ ಆಗಿದ್ದಾಳೆ ಅಂತಂದು ಕಿರ್ಚ್ಕೊಂಡಾಳೆ. ಕಿರ್ಚ್ಕೊಂಡಾಗ ಇವ್ರೇನು ಮಾಡಿದ್ದಾರೆ, ಅಯ್ಯೋ ಏನಾಯ್ತು ಏನಾಯ್ತು ಅಂತಂದು ಹೋಗಿ ನೋಡಿದಾಗ ಅವರು ಒಂದು ವ್ಯಾನಿನ ತಕ ಹೋಗಿದ್ದಾರೆ ನಮ್ಮ ಹೆಂಗಸರು. ವ್ಯಾನ್ ತಗೊಂಬರ್ಬೇಕಾದ್ರೆ ಮತ್ತೆ ಇದ್ರಿಗೆ ಬಂದಿದ್ನಂತೆ ಇವನು. ಏನಾಯಿತು ಏನಾಯಿತು ಅಂತ ನೆಕ್ಸ್ಟ್ ಅವನೇ ಕೇಳಿದ್ದಾನೆ.
ನಾನು ಸಾಯಿಸಿಲ್ಲ,
ಒಳಗಡೆ ಮಾಡಿಬಂದು ಮತ್ತು ನೆಕ್ಸ್ಟ್ ಬಂದು ಅವನೇ ಕೇಳಿದ್ದಾನೆ ಏನಾಯಿತು ಏನಾಯಿತು ಅಂತಂದು.
ನಾನು ಸಾಯಿಸಿಲ್ಲ ಅಂದಾನೆ.
ಆಮೇಲೆ ಏನು ಮಾಡಿದೆ ನೀನೇ ಒಳಗೆ ಇದ್ದಾಗ ಅಂತ ಕೇಳಿದಾಗ ನಾನು ಏನೂ ಮಾಡಿಲ್ಲ, ನಾ ಏನೂ ಮಾಡಿಲ್ಲ ಅಂತ ಮತ್ತು ವಾದ ಮಾಟ ಮಾಡಿದ್ದಾರೆ. ಆಮೇಲೆ ನಾನು ಕೆಲ್ಸಕ್ಕೆ ಹೋದಾಗ ಒಂದು ಕ್ಯಾ ಫೋನ್ ಬಂತು ಸರ್. ಅಲ್ಲಿಗೆ ಫೋನ್ ಬಂದಾಗ ನಾನೇನು ಮಾಡಿದೆ, ಕೆಲಸ ಬಿಟ್ಟೆ ಬಂದೆ. ಕೆಲಸ ಬಿಟ್ಟು ಬಂದಾಗ ಏನಾಯಿತು ಅಂತ ಕೇಳಿದೆ. ಏನೂ ಇಲ್ಲ, ಈ ಥರಕ್ಕೆ ಈ ಥರ ಆಯಿತು, ಇವರಿಬ್ಬರು ಒಳಗಿದ್ದರು, ಇವಾಗ ಆವಾಗ ಬೆಲ್ಟ್ನಲ್ಲಿ ಏನೋ ಕುತ್ತಿಗೆ ಹಿಸ್ಕಿ ಈ ಕಡೆ ಕಿವಿ ಕೆಪ್ರಿಗೆ ಹೊಡೆದ್ಬಿಟ್ಟಿದ್ದಾನೆ ಸರ್. ಕಿವಿ ಕೆಪ್ರಿಗೆ ಹೊಡೆದಾಗ ಕೆಳಗೆ ಬಿದ್ದಿದ್ದಾಳೆ. ಬೆಲ್ಟ್ನಲ್ಲಿ ಕುತ್ತಿಗೆ ಹಿಸ್ಕಿ ಶಿಸ್ತಾಗಿ ಹಾಗೆ ಮಲಗಿದ್ದಾಳೇನೋ ಅಂತಂದು ಮನಗಿಸಿ ಹೊರ್ಟೋಗಿದ್ದಾಳೆ ಸರ್ ಐದೇ ನಿಮಿಷದಲ್ಲಿ.
ಏನಕ್ಕೆ ಸಾಯಿಸಿದ
ಸರ್, ಅವನು ಏನಕ್ಕೆ ಸಾಯಿಸಿದ್ದಾನೆ ಅಂತಂದರೆ ಇನ್ನೊಬ್ಬ ಇನ್ನೊಂದು ಕಡೆ ಲೈಂಗಿಕ ಸಂಪರ್ಕದ ಇತ್ತಂತ ಅವರಿಗೆ, ಅದು ನಮಗೆ ಗೊತ್ತಿಲ್ಲ ಸರ್.
ಹ್ಞೂ
ಅದು
ಹ್ಞೂ
ಸರಿ, ಅವ್ನು ಮಾಡ್ಕಂದ್ರೆ ಮಾಡ್ಕೊಂತಾನೆ, ನಮಗಾರೆ ಒಂದು ಮಾತು ಹೇಳಿದರೆ ನನ್ನ ಮಗಳು ಮಾತ್ರ ಕರ್ಕೊಂಡು ಹೋಗ್ತಾ ಇದ್ದೆ ನಾನು.
ಹ್ಞೂ
ನನ್ನ ಮಗಳು ಕರ್ಕೊಂಬಂದು ಮನೆಯಲ್ಲಿ ಸಾಕಂತಿದ್ದೆ. ಅಂಥದ್ರಲ್ಲಿ ಡೆಟ್ ಮಾಡೋ ಅಂಥದ್ದು ಏನಿತ್ತು ಅವನಿಗೆ?
ಹ್ಞೂ
ನನ್ನ ಮೇಲಾರ ಹೇಳ್ಬೇಕಾ? ರಾತ್ರಿ ರಾತ್ರಿ ಎಲ್ಲ ಟಾರ್ಚರ್ ಕೊಟ್ಟರು. ನನ್ನ ಮಗಳು ಬಾಯಿ ಬೀಳಿಲ್ಲ. ನಮ್ಮ ತಂದೆ ಎಲ್ಲಿ ನೊಂದ್ಕೊಂತಾರೆ, ನಮ್ಮ ತಾಯಿ ಎಲ್ಲಿ ನೊಂದ್ಕೊಂತಾರೋ, ನಮ್ಮ ತಂಗಿ ಎಲ್ಲಿ ನೊಂದ್ಕೊಂತಾರೋ, ಜೀವಕ್ಕೆ ಏನಾರ ಮಾಡ್ಕೊಂತಾರೆ ಇವರು ಅಂತಂದು ಒಳಗಿಂದ ಒಳಗೆ
ಹ್ಞೂ
ನೊಂದ್ಕೊಂತಾರೆ ಸರ್.
ಏನು ಕೆಲಸ ಮಾಡ್ತಿದ್ದ ಹುಡುಗ ಇವನು?
ಇದೇ ಸರ್ ಕೂಲಿ ಕೆಲಸನೇ, ಅಡಿಕೆ ಕೆಲಸ, ಗಾರೆ ಕೆಲಸ.
ಹ್ಞೂ ಹ್ಞೂ ಜಮೀನು ಏನಾದ್ರು ಇತ್ತಾ ಅವನದು?
ಜಮೀನು ಮೂರು ಎಕರೆ ಇದೆ ಸರ್ ಅವ್ರದ್ದು.
ಹ್ಞೂ ಎಷ್ಟು ಜನ ಅವ್ರ ಮಕ್ಕಳು?
ಮೂವರು ಅಣ್ಣ ತಮ್ಮರು ಸರ್ ಅವರು.
ಹಾಂ, ಇವನು ದೊಡ್ಡವನಾ ಯಾರು?
ಇವನು ನಡ್ಲನ್ ಸರ್ ಇವನು.
ಹ್ಞೂ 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 ಫ್ಯಾಮಿಲಿ ಎಲ್ಲ ಚೆನ್ನಾಗಿ ನೋಡ್ಕೊಳ್ತಿದ್ರಾ ಮುಂಚೆ?
ಮುಂಚೆ ಎಲ್ಲ ಚಾಮಿನಿ ಫ್ಯಾಮಿಲಿ ನೋಡ್ಕೊತಾ ಇದ್ರು ಸರ್. ಒಂದರಲ್ಲಿದ್ದಾಗ ಒಂದರಲ್ಲಿದ್ದಾಗ ಚೆನ್ನಾಗಿ ನೋಡ್ಕೊತಾ ಇದ್ರು.
ಹ್ಞೂ
ಇವ್ರು ಯಾವಾಗ ಇವನು ಈ ಥರ ಕೆಚ್ಚಾಸ್ಕೊಂಡು ಅವನ ಅವನಾರ್ಕ ಅವನೇ ನೀನು ಏ ನಾನು ಇರಲ್ಲ ನಿಮ್ಮ ಜೊತೆಯಲ್ಲಿ, ನಾನೇ ಒಂದು ಕಡೆ ಇರ್ತೀನಿ ಅಂತಂದು ಬೇರೆ ಮಾಡ್ಕೊಂಬಂದು ಬೇರೆ ಮಾಡ್ಕೊಂಬಂದು ಈ ಥರ ಕೆಲಸ ಮಾಡಿದ್ದಾನೆ ಸರ್ ಅವನು.
ಹ್ಞೂ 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 ಹ್ಞೂ
ಅಂದರೆ ಸರ್ ಅವನು ಅವ್ರ ಸಪೋರ್ಟ್ ಇಲ್ದಲೇ ಮಾಡಿಲ್ಲ,
ಪ್ರೀ ಪ್ಲ್ಯಾನಾ? ಹಾಂ, ಪ್ರೀ ಪ್ಲ್ಯಾನಾ?
ಪ್ರೀ ಪ್ಲ್ಯಾನ್ ಸರ್ ಇದು.